ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ತೊ ನಾವು ಮನೇಲಿ ಚೆನ್ನಾಗಿ ತೊಳ್ಕೊಂಡು ಬಿಸಿನೀರಿಟ್ಟು ಬಿಸಿನೀರು ಒಳಗಡೆ ಒಂದು ಐದು ಹತ್ತು ನಿಮಿಷ ಆಮೇಲೆ ಬಗ್ಸ್ಕೊಂಡ್ರೆ ಕಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಆಮೇಲೆ ನೀಟಾಗೂ ಇರುತ್ತೆ. ಆಮೇಲೆ ಇನ್ನೊಂದು ಐದಾರು ಸರಿ ತೊಳಿಬೇಕು, ಈ ಗಲೀಜೆಲ್ಲ ಹೋಗಬೇಕು ನೋಡಿ. ಈ ಥರ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಒಂದು ಕಡೆ ಇಟ್ಕೊಂಡು ನೋಡಿ, ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಪುದೀನ ಸೊಪ್ಪು, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಒಂದು ಕಡೆ ಬಾಣಲಿ ಇಕ್ಕಿ ಇದನ್ನೆಲ್ಲ ಒಂದು ಚಿಟಿಕೆ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಒಂದು ಕಡೆ ಆರಕ್ಕೆ ಇಟ್ಬಿಟ್ಟು ಕುಕ್ಕರ್ ಇಟ್ಟು ಆ ತೊಳೆದಿರೋದನ್ನು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಬೋಟಿನ ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ತುರಿದ್ಬಿಟ್ಟು ಧನಿಯಾ ಪೌಡ್ರು ಒಂದು ಸ್ವಲ್ಪ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಹುರಿಯೋಣ. ಹುರಿದ್ಬಿಟ್ಟು ರುಬ್ಕೊಂಬಂದಿರೋ ಮಸಾಲೆ ಮಸಾಲೆ ಹಾಕ್ಕೊಂಡು ಆ ಜಾರನ್ನ ತೊಳ್ಕೊಂಡು ಹಾಕ್ಕೊಳ್ಳೋ ಅಷ್ಟು ನೀರು ಸಾಕು ನೋಡಿ. ಇಷ್ಟು ಇಷ್ಟಿದ್ರೆ ಸಾಕು, ಬೇಸ್ಟಲ್ಲಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ವಿಸಿಲ್ ಹಾಕ್ಕೊಂಡು ಒಂದು ಹತ್ತು ವಿಸಿಲ್ ಹೊಡ್ಸ್ಕೊಳ್ಳೋಣ. ನೋಡಿ, ಬೆಂದಾಗಿದೆ ನೋಡಿ, ಇಷ್ಟು ಗಟ್ಟಿ ಇರ್ಬೇಕು ಸಾಕು. ಚಪಾತಿ ಜೊತೆಗೆ ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ ನೋಡಿ. ಸರ್ವ್ ಮಾಡ್ತೀನಿ ಚಪಾತಿ ಜೊತೆಗೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೂ ಚಪಾತಿಗೆ ಸೂಪರಾಗಿರುತ್ತೆ. Thank you ಎಲ್ರಿಗೂ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.